ಹಾಯ್ ಹಲೋ ಸ್ಪರ್ಧಾ ಮಿತ್ರರೇ, ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತುಂಬಾ ಉಪಯುಕ್ತ ಆಗಿರುವಂಥ, ಇನ್ನೇನು PDOಗೆ ಪ್ರಿಪ್ರೇಷನ್ ಆಗ್ತಾ ಇರುವಂಥ 7ನೇ ತಾರೀಕಿಗೆ KPSC ಕಡೆಯಿಂದ ಕಡ್ಡಾಯ ಕನ್ನಡ ಪರೀಕ್ಷೆ, ಯಾರೆಲ್ಲ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆನ ಅಟೆಂಡ್ ಮಾಡೋದಕ್ಕೆ ಹೊರಟಿದ್ದೀರೋ ಅವ್ರಿಗೆ ನಾನು ಈ ಹಿಂದಿನ ವರ್ಷದಲ್ಲಿ ನಡೆದಿರುವಂತಹ 2023, 2023, 2018, 17, 2018, 17, 3 ವರ್ಷದ ಹಿಂದಿನ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆ ಪ್ಯಾಟ್ರನ್ ಯಾವ ರೀತಿ ಇತ್ತು, ಯಾವ ರೀತಿ ಕ್ವಶನ್ಸ್ಗಳು ಬಂದಿದೆ, ಯಾವ ರೀತಿ ಆನ್ಸರ್ ಮಾಡೋದು ಕಂಪ್ಲೀಟಾಗಿ ಡೀಟೇಲ್ಸು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಸ್ಪರ್ಧಾ ಮಿತ್ರರೇ, ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ. ನಿಮಗೆ ಹೆಲ್ಪ್ಫುಲ್ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಕೇಳ್ಕೊತ ಬನ್ನಿ, ನಾವೀಗ ತಡ ಮಾಡದೆ ವಿಡಿಯೋಗೆ ಹೋಗೋಣ. ಸೊ ನಾನು ಹೇಳ್ತಾ ಇದ್ದೀನಿ ನೋಡಿ, KPSCದು 3 ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅಂಟಿಲ್ ಕೊನೆವರೆಗೂ ನೋಡಿ, ನಿಮಗಂತೂ ತುಂಬಾ ಐಡಿಯಾ ಬರುತ್ತೆ, ತುಂಬಾ ಈಸಿಯಾಗಿರುತ್ತೆ. ಸೊ ಆರಾಮಾಗಿ ನೀವು ಓದ್ಕೋಬೋದು ಯಾವ್ಯಾವ ರೀತಿ ಅಂತ. 3 ವರ್ಷದ, ಇದುವರೆಗೂ ಒಂದು ವರ್ಷದ ನೋಡಿರ್ತೀರ. ಈ ಒಂದು ವಿಡಿಯೋದಲ್ಲಿ ನೀವು 3 ವರ್ಷದ ಕ್ವಶನ್ ಪೇಪರ್ನ, ನೀವು ಹಿಂದಿನ ವರ್ಷದ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೋಡ್ಬೋದು. ದಯವಿಟ್ಟು ಕೊನೆವರೆಗೂ ನೋಡಿ. ಕ್ವಶನ್ ಪೇಪರ್ ಪ್ಯಾಟ್ರನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಆನ್ಸರು ನೀವೇ ಬರ್ಕೊಳ್ಳಿರ, ಓಕೆನಾ ಫ್ರೆಂಡ್ಸ್? ಬನ್ನಿ ನೋಡಿ, ಈಗ ಫಸ್ಟು ಈ ಒಂದು ರೀತಿ ಇರುತ್ತೆ ಕಂಪಲ್ಸರಿ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಸೊ 150 ಮಾರ್ಕ್ಸು ಎಕ್ಸಾಮ್ ನಡೆಯುತ್ತೆ. ಸೊ PDOಗೆ ಪ್ರಿಪೇರ್ ಆಗ್ತಿರೋರ್ಗಾಗಿರಲಿ ಅಥವಾ ಮುಂದೆ ಯಾವುದೇ KPSC Kannada ಕಡ್ಡಾಯ ಎಕ್ಸಾಮ್ ಬರೆಯೋರಿಗೆ 150 ಮಾರ್ಕ್ಸ್ಗಿರುತ್ತೆ ಎಕ್ಸಾಮು. ಸೊ ನೀವು ಅದರಲ್ಲಿ ಕನಿಷ್ಠ 50 ಮಾರ್ಕ್ಸ್ ತೊಗೊಂಡ್ರು ಪಾಸ್ ಆಗ್ತೀರಾ. ಸೊ ಟೈಮ್ ಬಂದು ಎಷ್ಟೊತ್ತಿರುತ್ತೆ ಅಂದರೆ 1.5 ಗಂಟೆ ಇರುತ್ತೆ. 90 ಮಿನಿಟ್ಸಲ್ಲಿ 150 ಮಾರ್ಕ್ಸಿಗೆ ಬರೀಬೇಕು. ಸೊ ಯಾವ ರೀತಿ ಇರುತ್ತಪ್ಪ ಕ್ವಶನ್ಸು, ಎಷ್ಟು ಕ್ವಶನ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ ಈಗ. ಸೊ ಒಂದೇ ಬುಕ್ಲೆಟಲ್ಲಿ ಇರುತ್ತೆ. ಬುಕ್ಲೆಟ್ ಒಂದು 50ರಿಂದ 60 ಪೇಜ್ ಇರುತ್ತೆ ಫ್ರೆಂಡ್ಸ್. ಸೊ ನೋಡಿ, ಇಲ್ಲಿ ಕ್ವಶನ್ ನಂಬರ್ಸ್ ಕೂಡ ಇರುತ್ತೆ. ಕ್ವಶನ್ ನಂಬರ್ ಟೋಟಲಾಗಿ 12 ಕ್ವಶನ್ ನಂಬರ್ ಅಷ್ಟೇ ಇರೋದು, 12 ಕ್ವಶನ್ಸ್ ಇರ್ತವೆ. ಅದರಲ್ಲಿ ಡಿವೈಡ್ ಆಗಿದೆ ಎಷ್ಟೆಷ್ಟು ಮಾರ್ಕ್ಸು ಅಂತ ನಾವು ಮುಂದೆ ತಿಳ್ಕೊಳ್ತಾ ಹೋಗೋಣ. ಸೊ ನೋಡಿ, ಇಲ್ಲೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಅವರು. ಇದೆಲ್ಲ ನೀವು ಓದ್ಕೊಂಡು ಆಮೇಲೆ ನೀವು ಎಕ್ಸಾಮ್ ಬರೀರಿ. ಕ್ವಶನ್ ಟೇಬಲ್ ನೋಡಿ, ಫಸ್ಟ್ನೇ ಕ್ವಶನ್ ಬಂದು ಇಲ್ಲಿ part section A, section B ಅಂತ ಇರುತ್ತೆ. ಸೆಕ್ಷನ್ ಎಲಿ ಕ್ವಶನ್ ನಂಬರ್ 4 ಗಂಟೆ ಬರುತ್ತೆ. ಸೆಕ್ಷನ್ ಬಿಲಿ 5ರಿಂದ 12ನೇ ಕ್ವಶನ್ವರೆಗೂ ಇರುತ್ತೆ. ಸೊ 1ರಿಂದ 4 ಕ್ವಶನ್ವರೆಗೂ big big answer, big big ಕ್ವಶನ್ಗಳು ಅಂದರೆ 25 ಮಾರ್ಕ್ಸು ಒಂದೊಂದು ಕ್ವಶನ್ಗೂ ಕೂಡ ಸೆಕ್ಷನ್ ಎಲಿ. ಸೆಕ್ಷನ್ ಬಿಗೆ ಬಂದರೆ 10 10 ಮಾರ್ಕ್ಸ್ನ ಕ್ವಶನ್ಸ್ ಇರುತ್ತೆ, 6 ಮಾರ್ಕ್ಸ್ ಕ್ವಶನ್ಸ್ ಇರುತ್ತೆ, 4 marks, 5 marks, 5 marks question ಇರುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಸೆಕ್ಷನ್ ಎಲ್ಲಿ ಬರೀ 25 25 ಮಾರ್ಕ್ಸ್ ಅಲಾಟೆಡ್ಡು. ಸೆಕ್ಷನ್ ಬಿಗೆ ಬಂದರೆ 10 10 6 4 5 5 5 5 ಅಂತ 12 ಮಾರ್ಕ್ಸ್ಗೂ ಕೂಡ 12 ಕ್ವಶನ್ಗೂ ಕೂಡ ಮಾರ್ಕ್ಸು ಅಲಾಟ್ ಆಗಿರುವಂಥದ್ದು. ಸೊ ತುಂಬಾ ಇಂಪಾರ್ಟೆಂಟು. ಈಗ ನಾವು ಡೈರೆಕ್ಟು 2023 ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ನಾವು ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ ಇಲ್ಲಿ ಫಸ್ಟ್ನೇ ಕ್ವಶನ್ ಯಾವ ರೀತಿ ಇದೆ ಅಂತ ನೋಡೋಣ. ಫಸ್ಟು ನಾವು ಪ್ರಬಂಧ ಬರೆಯೋದು. ನೋಡಿ, ಪ್ರಬಂಧ ಬರೆಯೋದಕ್ಕೆ ನಮಗೆ 25 ಮಾರ್ಕ್ಸ್ ಬರುತ್ತೆ. 25 ಮಾರ್ಕ್ಸು ನೀವು ಏನು ನೋಡಿ, ಆ ಒಂದು ವಿಷಯ ರೈತರ ಸಮಸ್ಯೆಗಳ ಬಗ್ಗೆ, ರೈತರ ಬಗ್ಗೆ ಏನು ಗೊತ್ತಿದೆಯೋ ಪ್ರತಿಯೊಂದು ಬರೀರಿ. ಖಾಲಿ ಮಾತ್ರ ಬಿಡೋಕೆ ಹೋಗಬೇಡಿ, ಒಂದು ಕ್ವಶನ್ನು ಮಾತ್ರ ಬಿಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಇದು ನಾವು ಟಿಕ್ಕಿಂಗ್ ಮಾಡ್ತಿಲ್ಲ, ಡಿಸ್ಕ್ರಿಪ್ಟಿವ್ ಟೈಪ್ ಮಾಡ್ತಾ ಇರೋದು. ಡಿಸ್ಕ್ರಿಪ್ಟಿವಿಂದ ಅಂದರೆ ಬರೀಲೇಬೇಕು ನಾವು. 300 ಪದಗಳಿಂದ ಮೀರದಂತೆ, ಪದಗಳಿಗೆ ಮೀರದಂತೆ ಅಂದರೆ 300 ಪದ ಇರಬೇಕು. ನೀವು ಬರೆದಿರೋ ಪ್ರಬಂಧ 300 ಪದಗಳು ಇರಬೇಕು. ಸೊ ಒಂದು 2.5 ಪೇಜ್ ಅಂತೂ ನೀವು ಬರೀಲೇಬೇಕು ಫ್ರೆಂಡ್ಸ್. ಫಸ್ಟ್ ಒನ್ನು 25 ಮಾರ್ಕ್ಸ್ಗೆ ಪ್ರಬಂಧ ಇರುತ್ತೆ. ಸೊ ನೋಡಿದ್ರಲ್ಲ ಇದರಲ್ಲಿ ಯಾವ ರೀತಿ ಕ್ವಶನ್ ಕೇಳಿದರು ಅಂತ. ನೆಕ್ಸ್ಟ್ ಒನ್ ಕ್ವಶನ್ನು ಬಂದು ಎರಡನೇ ಕ್ವಶನ್ನು ಯಾವುದಿರುತ್ತೆ ಅಂತಂದರೆ, ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಸೊ ಫ್ರೆಂಡ್ಸ್, ಇದು ಪ್ಯಾಸೇಜ್ ಬರುತ್ತೆ. ಪ್ಯಾಸೇಜು ಕೂಡ 25 ಮಾರ್ಕ್ಸ್ಗಿದೆ ನೋಡಿ. ಎವ್ವಿ ಒಳ್ಳೆ ಸ್ಕೋರ್ ಮಾಡುವಂಥ ಕ್ವಶನ್ ಬಂದು ಪ್ಯಾಸೇಜ್. ಸೊ ಇಲ್ಲಿರೋ ಪ್ಯಾಸೇಜ್ನ ಓದ್ಕೊಳ್ಳಿ, 3-4 ಸಲ ಓದಿ. ಇಲ್ಲಿರೋ ಆನ್ಸರ್ಗೆ ಒಂದೊಂದು 25 ಮಾರ್ಕ್ಸ್ ಕನ್ನಡ 5 ಕ್ವಶನ್ಸ್ ಇರುತ್ತೆ. 5 5 25, 5 ಮಾರ್ಕ್ಸು 5 ಕ್ವಶನ್ಸ್ ಇರುತ್ತೆ ಪ್ಯಾಸೇಜ್ಗೆ. ನೀವು 5 ಕ್ವಶನ್ಸ್ನ 5 ಮಾರ್ಕ್ಸ್ನ ಪಡ್ಕೊಂಡ್ರೆ 25 ಮಾರ್ಕ್ಸ್ ಪ್ಯಾಸೇಜಲ್ಲಿ ಈಸಿಯಾಗಿ ಮಾರ್ಕ್ಸ್ ಪಡ್ಕೋಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಒನ್ ಬರುತ್ತೆ. ನೆಕ್ಸ್ಟ್ ಒನ್ ಬಂದು ಪ್ರಿಸೈಸ್ ರೈಟಿಂಗ್. ಪ್ರಿಸೈಸ್ ರೈಟಿಂಗ್ ಸಂಕ್ಷಿಪ್ತ ಲೇಖನ. ಇದು ಕೂಡ 25 ಮಾರ್ಕ್ಸ್ ಇದೆ ಫ್ರೆಂಡ್ಸ್. 25 ಮಾರ್ಕ್ಸ್ ಇದೆ. 100 ವರ್ಡ್ ಮೀರದಂತೆ ಇಲ್ಲಿರುವ ಪ್ಯಾರಾಗ್ರಾಫ್ನ ನೀವು ಓದ್ಕೋಬೇಕು ಫಸ್ಟು. ಈ ಒಂದು ಪ್ಯಾರಾಗ್ರಾಫ್ನೇ ನಿಮ್ಮ ಸ್ವಂತ ವಾಕ್ಯದಲ್ಲಿ ಒಂದು ಕಥೆನ ಬರೀಬೇಕು. ಸೊ ಇಲ್ಲಿ ಏನಂತ ಯಾವುದೋ ಒಂದು ಯುದ್ಧದ ಬಗ್ಗೆ ಕೊಟ್ಟಿದ್ದಾರೆ. ಇವರು 200-300 ಪದಗಳಿಗೆ ಕೊಟ್ಟಿರ್ತಾರೆ. ಈ ಒಂದು 200-300 ಪದಗಳಿರೋದನ್ನ ನೀವು ಜಸ್ಟು 100 ಪದಗಳಲ್ಲಿ ಮಾಡಿ ನಿಮ್ಮ ಸ್ವಂತ ಭಾಷೆಯಲ್ಲಿ ವಾಕ್ಯ ಮಾಡಬೇಕು. ಅದಕ್ಕೊಂದು ಟೈಟಲ್ ಕೊಡಬೇಕು. ಟೈಟಲ್ ಕೊಟ್ಬಿಟ್ಟು ಈ ಒಂದು ಬಾಕ್ಸ್ಗಳಲ್ಲಿ ಸಣ್ಣ ಸಣ್ಣದಾಗಿ 100 ವರ್ಡ್ಸು ಕರೆಕ್ಟಾಗಿ ಹೇಳ್ಸ್ಕೊಂಡು ಅದಕ್ಕಿಂತ ಕಮ್ಮಿನೇ ನೀವು ಬರೀಬೇಕು. ಟೋಟಲ್ ವರ್ಡ್ಸ್ ಅಂತ ಅಂದ್ಬಿಟ್ಟು ಈ ಒಂದು ಪದಗಳ ಸಂಖ್ಯೆಯಲ್ಲಿ ಹಾಕಬೇಕು. ಓಕೆನಾ ಫ್ರೆಂಡ್ಸ್? ಸೊ ಥರ್ಡ್ ಒನ್ನು 25 ಮಾರ್ಕ್ಸ್ದು ಪ್ರಿಸೈಸ್ ರೈಟಿಂಗ್ ಅಂತ ಅರ್ಥ ಆಯ್ತು ನಿಮಗೆ. ಸೊ ನೆಕ್ಸ್ಟ್ ಒನ್ ಬಂದು, ಸೊ ಈ ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ. 25 marks friends. So English to ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡೋದು ಯಾರಿಗೆಲ್ಲ ಇಂಗ್ಲೀಷ್ ಜಸ್ಟ್ ಓದೋಕ್ಕೆ ಬರುತ್ತೋ ಅವರೆಲ್ಲ ನೀವು ಈ ಒಂದು ಸೆಂಟೆನ್ಸಲ್ಲಿ ಏನೇನು ಬರುತ್ತೋ ಎಲ್ಲ ನೀವು ಕನ್ನಡದಲ್ಲಿ ಟ್ರಾನ್ಸ್ಫರ್ ಮಾಡಿ. 25 ಮಾರ್ಕ್ಸು ಏನು ಬರುತ್ತೋ ಅದು ಬರೀರಿ. ಈಗ ಇಂಡಸ್ಟ್ರಿಯಲ್ ಆ್ಯಂಡ್ ಅಗ್ರಿಕಲ್ಚರ್, ಇಂಡಸ್ಟ್ರಿಯಲ್ ಅಂದ್ರೇನು ಕೈಗಾರಿಕೆ, ಅಗ್ರಿಕಲ್ಚರ್ ಅಂದ್ರೇನು ಕೃಷಿ, ಈ ರೀತಿ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಹೋದರೂ ನೀವು ಬರ್ದುಟ್ಟು ಬನ್ನಿ. 25 ಮಾರ್ಕ್ಸ್ ಇದೆ ಈ ಒಂದು ಕ್ವಶನ್ಗೆ. ದಯವಿಟ್ಟು ಅಟೆಂಡ್ ಮಾಡಿಬಿಟ್ಟು ಬನ್ನಿ. 25 ಸೆಕ್ಷನ್ ಎ ಆಯಿತು. ನಾವೀಗ ಸೆಕ್ಷನ್ ಬಿ ಕಡೆ ಹೋಗ್ಬಿಡೋಣ. ಸೊ ಡೈರೆಕ್ಟಾಗಿ ಸೆಕ್ಷನ್ ಬಿ ಯಾವ್ಯಾವ ಕ್ವಶನ್ಸ್ ಬರುತ್ತೆ ಅಂತಂದರೆ, ಸೊ 10 ಮಾರ್ಕ್ಸ್ದು ಕ್ವಶನ್ ನಂಬರ್ 5 ಪತ್ರಲೇಖನ, ಲೆಟರ್ ರೈಟಿಂಗ್ ಇರುತ್ತೆ. ಲೆಟರ್ ರೈಟಿಂಗಲ್ಲಿ ಓದಬೇಕಾದ್ರೆ ತುಂಬಾ ಇಂಪಾರ್ಟೆಂಟಾಗಿ ಓದ್ಬಿಟ್ಟು ಬರೀರಿ. ಯಾಕಂದರೆ ನೋಡಿ, ಅಲ್ಲಿ ನಿಮ್ಮನ್ನು ನೀವು XXX ಎಂದು ಊಹಿಸಿ. ಅಕಸ್ಮಾತ್ ನಿಮ್ಮ ಹೆಸರು ಬರೆದ್ರೆ ಅವ್ರ ಮಾರ್ಕ್ಸ್ 0 ಮಾರ್ಕ್ಸ್. ನಿಮ್ಮ ಹೆಸರು ಮಾತ್ರ ಬರೆಯೋಕೆ ಹೋಗ್ಬಿಡಿ, ನಿಮ್ಮ ವಿಳಾಸ ಬರೆಯೋಕೆ ಹೋಗ್ಬಿಡಿ, ನಿಮ್ಮ ಸ್ಥಳ ಬರೆಯೋಕೆ ಹೋಗ್ಬಿಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ ನೋಡಿ, ಸ್ಥಳ, ವಿಳಾಸ, ಹೆಸರು ಅವ್ರು ಏನು ಕೊಟ್ಟಿರ್ತಾರೋ ಅದನ್ನೇ ಬರೀರಿ. XXXX YYYY ZZZ ಅಂತಲೇ ಬರೀರಿ ದಯವಿಟ್ಟು. ಅದೇ ಮೇಯ್ನು. ಫಸ್ಟು ನೋಡೋದೇ ಅವರು ಅದು. 10 ಮಾರ್ಕ್ಸ್ ನೀವು ಲೆಟರ್ ರೈಟಿಂಗ್ ಯಾವ ಥರನೇ ಇರಲಿ, ಮಿನಿಮಮ್ 6 to 7 ಕೊಟ್ಬಿಡ್ತಾರೆ. XXX YYY ಅಂತ ನೀವೇನಾದರೂ ಬರ್ದಿದ್ದೀರಾ ಅಂದರೆ. ಸೊ ಲೆಟರ್ ರೈಟಿಂಗ್ ಇರುತ್ತೆ 10 ಮಾರ್ಕ್ಸ್ಗೆ. ಸೊ 10 ಮಾರ್ಕ್ಸ್ ಲೆಟರ್ ರೈಟಿಂಗ್ ಇರಾದ್ಮೇಲೆ ಸಿಕ್ಸ್ತ್ ಒನ್ ಕ್ವಶನ್ಸ್ ಬಂದು ಗಾದೆಗಳಿಗೆ ಅರ್ಥಾನುಸ್ವಾರಸ್ಯ ವಿವರಿಸಿ. 2 ಗಾದೆ ಇರುತ್ತೆ ಫ್ರೆಂಡ್ಸ್, 10 ಮಾರ್ಕ್ಸು ಟೋಟಲಾಗಿ. 2 ಗಾದೆ 5 ಮಾರ್ಕ್ಸ್ಗೆ, ಒಂದು ಗಾದೆಗೆ ಬಂದು 5 ಮಾರ್ಕ್ಸ್ ಇರುತ್ತೆ. ಸೊ ನೋಡಿಲಿ, ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊಣ್ಣು ಸಾಲದು. ಸೊ ಫಸ್ಟು ನೀವು ಗಾದೆ ಕೊಟ್ಟರೆ ಪ್ರತಿಯೊಬ್ಬರಿಗೂ ನಾನು ಟೆಲಿಗ್ರಾಮ್ ಚಾನಲ್ ಅಪ್ಡೇಟ್ ಮಾಡ್ತೀನಿ. ಫಸ್ಟು 3 ಗ್ರಾಫ್ ಬರುತ್ತೆ. ವೇದ ಗಾದೆಗಳು ವೇದಗಳು ಗಾದೆ ಸುಳ್ಳಾದರೂ ವೇದ ಸುಳ್ಳಾಗದು, ಗಾದೆಗಳು ಹಿರಿಯರ ಅನುಭವವಾಗಿದೆ. ಈ ರೀತಿ ಒಂದು 3-4 ಲೈನ್ ಬರುತ್ತೆ. ಆ ಒಂದು 3-4 ಲೈನ್ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಹೋಗಿ ನೋಡಿ ತಿಳ್ಕೊಳ್ಳಿ. ಸೊ 2 ಗಾದೆಗಳನ್ನ ನೀವು 5-5 ಮಾರ್ಕ್ಸ್ಗೆ ಅಟೆಂಡ್ ಮಾಡಿದ್ರೆ 10 ಮಾರ್ಕ್ಸ್ ಬರುತ್ತೆ. ಸೊ ಈ ಒಂದು ಕ್ವಶನ್ಸ್ ಕೂಡ ತುಂಬಾ ಈಸಿಯಾಗಿರುತ್ತೆ. ನೆಕ್ಸ್ಟು ನುಡಿಗಟ್ಟುಗಳ ಅರ್ಥ ವಿವರಿಸಿ ಮತ್ತು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ. ನೋಡಿ ಫ್ರೆಂಡ್ಸ್, ಇವಲ್ಲಿ ನುಡಿಗಟ್ಟುಗಳು ಅಂತ ಕೊಡ್ತಾರೆ. ಮೊರೆ ಹೋಗು, ಮೊರೆ ಹೋಗು ಅಂತ ನುಡಿಗಟ್ಟು ಕೊಟ್ಟಿದ್ದಾರೆ. 3-3 ಮಾರ್ಕ್ಸ್ ಇರುತ್ತೆ, 2 ಕ್ವಶನ್ಸ್ ಇರುತ್ತೆ. ಸೊ ಟೋಟಲಾಗಿ 6 ಮಾರ್ಕ್ಸ್ ತಿಳ್ಕೊಬೋದು ನೀವು. ಜಸ್ಟ್ ಒಂದು ಪೇಜ್ ಅದ್ರ ಬಗ್ಗೆ ಇಲ್ಲಿಂದ ಮೊರೆ ಹೋಗು ಅಂತಂದರೆ ಏನು, ನಿಮ್ಮ ಸ್ವಂತ ವಾಕ್ಯದಲ್ಲಿ ಮೊರೆ ಹೋಗೋ ಬಗ್ಗೆ ಬರೀಬೇಕು, ಅದರ ಅರ್ಥ ಕೆಳಗಡೆ ಬರ್ಕೊಂಡು ನೆಕ್ಸ್ಟು ಮೊರೆ ಹೋಗು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಒಂದು 3-4 ಲೈನ್ ಬರೆದ್ರೆ ಸಾಕು, 3 ಮಾರ್ಕ್ಸ್ ಬರುವಂಥದ್ದು. ನೆಕ್ಸ್ಟ್ ಕಾಲಿಗೆ ಬುದ್ಧಿ ಹೇಳು. ಈ ರೀತಿ ನುಡಿಗಟ್ಟುಗಳು ಕೂಡ ನೀವು ತಿಳ್ಕೊಬೇಕು, ತುಂಬಾ ನುಡಿಗಟ್ಟುಗಳನ್ನ ತಿಳ್ಕೊಳ್ಳಿ. ಸೊ ನೆಕ್ಸ್ಟ್ ಒನ್ ಬಂದು ಒನ್ ವರ್ಡ್ ಆನ್ಸರ್ ಬರುತ್ತೆ. 8 ಕ್ವಶನ್ಸ್ ಬಂದು ಒನ್ ವರ್ಡ್ ಆನ್ಸರು, 4 ಕ್ವಶನ್ಸ್ ಇರುತ್ತೆ, 1-1 ಮಾರ್ಕ್ಸ್ ಇರುತ್ತೆ. ಸೊ 4 ಮಾರ್ಕ್ಸ್ ಬರುತ್ತೆ. ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಹರಿಹರನು ಬರೆದ ಕಾವ್ಯದ ಹೆಸರೇನು? ನೀವು ಆನ್ಸರು ತಿಳ್ಕೊಂಡಿರ್ತೀರ, ಬರೀರಿ. ಅಕ್ಕಮಹಾದೇವಿಯ ಅಂಕಿತ ನಾಮ ನಿಮಗೆ ಆನ್ಸರ್ ಗೊತ್ತಿರುತ್ತೆ. Da. Ra. Bendre ಅವರು ಯಾವ ಕೃತಿಯ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಸೊ ಇದೇ ರೀತಿ ಟೈಪಲ್ಲಿ ಈ ರೀತಿಯೂ ಯಾರಿಗೋ ಇನ್ನೊಬ್ರಿಗೆ ಯಾವ ರೀತಿ ಯಾರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಅಂತ ಬರ್ಬೋದು. ಸೊ ಇನ್ನೊಬ್ರಿಗೆ ಅಂಕಿತನಾಮ ಯಾವುದು ಅಂತ ಕೇಳ್ಬೋದು, ಅಥವಾ ಯಾವುದೋ ಕವಿದು ಕಾವ್ಯದ ಹೆಸರೇನು ಅಂತ ಕೇಳ್ಬೋದು. ಸೊ ಈ ರೀತಿ ಕ್ವಶನ್ಸು ಇದೇ ರಿಲೇಟೆಡಾಗಿ ಒನ್ ವರ್ಡ್ ಆನ್ಸರ್ಸ್ ಕೂಡ ಕೊಡ್ತಾರೆ. ಸೊ ನೀವು ಆ ಒಂದು ಬೇಸಿಸ್ ಮೇಲೆ ಓದ್ಕೋಬೋದಾಗುತ್ತೆ. ಸೊ ನೆಕ್ಸ್ಟು ನೈನ್ತ್ ಒನ್ನು ತತ್ಸಮ ತದ್ಭವ, ತತ್ಸಮ ತದ್ಭವ ಕ್ವಶನ್ಸ್ ಕೇಳ್ತಾರೆ ಫ್ರೆಂಡ್ಸ್, ತುಂಬಾ ಇಂಪಾರ್ಟೆಂಟು. ನೀವು ಅಲ್ಲಿಗೆ 5 ಮಾರ್ಕ್ಸ್ಗೆ ತತ್ಸಮ ತದ್ಭವ ಕೂಡ ರೆಡಿ ಆಗಬೇಕು, ರೆಡಿ ಆಗಲೇಬೇಕು. ಸೊ ತತ್ಸಮ ತದ್ಭವಗಳು ಕೂಡ ನಾನು ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ.
ಸೊ ತತ್ಸಮ ತದ್ಭವಗಳಿಂದ 5 ಮಾರ್ಕ್ಸ್ ಬಂದೇ ಬರುತ್ತೆ, ನೀವು ಓದಲೇಬೇಕು. ತತ್ಸಮ ತದ್ಭವಗಳು ಕೂಡ ಒಂದು PDF ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಜಾಯ್ನ್ ಆಗಿ ನಿಮಗೆ ಒಂದು ನೋಟ್ಸ್ ಪಡೆದುಕೊಳ್ಳಿ. ಸೊ ನೆಕ್ಸ್ಟು ಬಿಡಿಸಿ ಬರೆಯಿರಿ ಅಂತ ಕೂಡ 10th questions ಬಿಡಿಸಿ ಬರೆಯೋದು. ಸೊ ಅಲ್ಲಿಗೊಯ್ಯದೆ, ಅಲ್ಲಿಗೆ ಪ್ಲಸ್ ಒಯ್ಯದೆ, ಅಲ್ಲಿಗೊಯ್ಯದೆ ಅಂತ ಅಂದ್ಬಿಟ್ಟು ಬಿಡಿಸಿ ಬರೆಯೋದು ನಿಮಗೆ ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ, ಈ ರೀತಿ ಬಿಡಿಸಿ ಬರೆಯೋದು ಕೂಡ ನಿಮಗೆ ತುಂಬಾ 5 ಮಾರ್ಕ್ಸ್ಗೆ ಈಸಿಯಾಗಿ ಪಡ್ಕೊಳ್ಳೋದು. ಬಿಡಿಸಿ ಬರೆಯೋದು ತುಂಬಾ ವರ್ಡ್ಸ್ಗಳು ಇದ್ದಾವೆ. ಸೊ ನೀವು ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಸೊ ನಾನು ಪ್ರತಿಯೊಂದು ಹೇಳೋದಿಲ್ಲ, ಎಲ್ಲನೂ ಕನ್ನಡ ಕಡ್ಡಾಯ ಬೇಕಾಗಿರೋಂಥ ನೋಟ್ಸು ಹಾಕಿದ್ದೀನಿ, ದಯವಿಟ್ಟು ಹೋಗಿ ಜಾಯ್ನ್ ಆಗಿ ಫ್ರೆಂಡ್ಸ್. ಸೊ ಬೆಟ್ಟದವರೆ, ಸೊ ಈ ಬಿಡಿಸಿ ಬರೆಯೋದಕ್ಕೆ 5 ಮಾರ್ಕ್ಸ್ ಬರುತ್ತೆ. ಸೊ ಅದಾದಮೇಲೆ ಅರ್ಥ, ಅರ್ಥ ಮೀನ್ಸ್ ಸಮಾನಾರ್ಥಕ ಪದ, ಸಮಾನಾರ್ಥಕ ಪದ 5 ಮಾರ್ಕ್ಸ್. ಸೊ ಅಲ್ಲಿಗೆ ಫ್ರೆಂಡ್ಸ್ ನೀವು ತತ್ಸಮ ತದ್ಭವ 5 ಮಾರ್ಕ್ಸ್ಗೆ ಓದ್ಕೋಬೇಕು. ಅದಾದಮೇಲೆ ಬಿಡಿಸಿ ಬರೆಯೋದು 5 ಮಾರ್ಕ್ಸ್ ಓದ್ಕೋಬೇಕು. ಸಮಾನಾರ್ಥಕ ಪದ 5 ಮಾರ್ಕ್ಸ್ ಓದ್ಕೋಬೇಕು. 11th questions ಸಮಾನಾರ್ಥಕ ಪದ ನಿಮ್ಗೆ ಬೇಕಾದಷ್ಟು ಬರೀರಿ. 12th last questions ಬಂದು ವಿರುದ್ಧಾರ್ಥಕ ಪದ. ಸೊ ಅಲ್ಲಿಗೆ ಈ ಒಂದು 20 ಮಾರ್ಕ್ಸ್ಗೆ ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ಬಿಡಿಸಿ ಬರೆಯಿರಿ, ತತ್ಸಮ ತದ್ಭವ, ಇಷ್ಟು ಈಸಿಯಾಗಿ ಕೇಳ್ತಾರೆ ಫ್ರೆಂಡ್ಸ್. ದಯವಿಟ್ಟು ಬಿಡಬೇಡಿ. ಆರಾಮಾಗಿ 50 ಮಾರ್ಕ್ಸ್ ತಗೊಂಡ್ರೆ ಸಾಕು ಗುರು. ನಾವು KPSC ಇನ್ನೆಲ್ಲ ಕಡ್ಡಾಯ ಎಕ್ಸಾಮ್ ಕನ್ನಡ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ನಾವು ಎಲಿಜಿಬಿಲಿಟಿ ಹೊಂದ್ಕೊಳ್ತೀವಿ. ಇದು 2023 ಆಗಿತ್ತು. ಸೊ ನಾವೀಗ ಡೈರೆಕ್ಟಾಗಿ 2018ಗೆ ಹೋಗೋಣ. 18ರಲ್ಲಿ ಯಾವ ರೀತಿ ಕೇಳಿದರು, 18ರಲ್ಲಿ ಯಾವ ರೀತಿ ಕೇಳಿದರು ಅಂತ ಡೈರೆಕ್ಟ್ ನಿಮಗೆ ಈಗಾಗಲೇ ಕ್ವಶನ್ಸ್ ಪೇಪರ್ ಪ್ಯಾಟರ್ನ್ ಹೇಳಿದ್ದೀನಿ, ಎಷ್ಟು ಮಾರ್ಕ್ಸು ಅಂತ ಅಂದ್ಬಿಟ್ಟು ಡೈರೆಕ್ಟ್ ಕ್ವಶನ್ಸ್ಗಳನ್ನ ನೋಡ್ಕೊಂಡು ಹೋಗೋಣ. ಕ್ವಶನ್ಸ್ ನೋಡ್ಕೊಂಡೋಗಿ ಯಾವ ರೀತಿ ಪ್ರಬಂಧ ಇಲ್ಲಿ ಯಾವುದು ಕೇಳಿದರು, ಯಾವ್ಯಾವ ರೀತಿ ತತ್ಸಮ ತದ್ಭವ ಕ್ವಶನ್ಸ್ ಯಾವ್ಯಾವ ರೀತಿ ಅಂತ ಅಂದ್ಬಿಟ್ಟು 2018-17 ಕೇಳ್ಕೊಳ್ಳಿ. ಸೊ ನೋಡಿ, ಫಸ್ಟ್ ಇಲ್ಲಿ 2018ರಲ್ಲಿ ಯಾವ ರೀತಿ ಇತ್ತು ಅಂದರೆ ಡೈರೆಕ್ಟ್ ಫಸ್ಟೇ ಪ್ಯಾಸೇಜ್ ಫಸ್ಟ್ ಒಂದು ಕ್ವಶನ್ನು ಏನು ಕೊಟ್ಟಿದ್ದಾರೆ, ಪ್ರಬಂಧ ವಿಷಯ ಕೊಟ್ಟಿದ್ದಾರೆ. ಸೊ 2018ರಲ್ಲಿ ಯಾವ ರೀತಿ ಇತ್ತು ಅಂದರೆ ಸೆಕ್ಷನ್ ಎ ಪ್ರಬಂಧದಲ್ಲಿ ನೋಡಿ, ಅಂಕಣದಲ್ಲಿ ಸ್ಪಷ್ಟವಾಗಿ ನೀವು ಆಚರಿಸುವ ಇಲ್ಲಿ 4 ಚಾಯ್ಸ್ ಕೊಡ್ತಿದ್ರು ಗಾಯ್ಸ್ 2018ರಲ್ಲಿ. ಬಟ್ 2023ಗೆ ನಾವು ಸ್ಟಿಕ್ ಆನ್ ಆಗಬೇಕು. ಯಾಕಂದರೆ 2018ರಲ್ಲಿ ನಾನು ಜಸ್ಟ್ ಆ ಒಂದು ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಕ್ವಶನ್ಸ್ ಯಾವ ರೀತಿ ಬರ್ತಾಯಿದೆ 2017ರಲ್ಲಿ 18ರಲ್ಲಿ ಅಂತ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಬಟ್ ನಮಗೆ ಚಾಯ್ಸ್ ಕೊಡಲ್ಲ, 2023ಯಿಂದ ಚಾಯ್ಸ್ ಕೊಡ್ತಿಲ್ಲ ಅವರು, ಜಸ್ಟ್ ಒಂದೇ ಒಂದು ಕೊಡ್ತಾರೆ, ಅದ್ರ ಮೇಲೆ ಪ್ರಬಂಧ ಬರಿಬೇಕು. ಸೊ ಸೆಕೆಂಡ್ ಬಂದು ಪ್ಯಾಸೇಜೇ ಇದೆ, ಪ್ಯಾಸೇಜಲ್ಲಿ ನೀವು ಓದ್ಕೊಂಡು ಆರಾಮಾಗೆ ನೀವು ಮಾರ್ಕ್ಸ್ ತೊಗೊತೀರಾ, ಅದ್ರದ್ದೇನು ಕ್ವಶನ್ಸ್ ತೋರಿಸೋ ಅವಶ್ಯಕತೆ ಇರಲ್ಲ ಅನ್ಕೊತೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಒನ್ ಬಂದು ಈಗ ಪ್ಯಾಸೇಜ್ ಇದಾಯಿತು. Next precise writing. Precise writing ಕೂಡ ಈಗ 18ರಲ್ಲಿ 120 ವರ್ಡ್ಸ್ಗಳಿಗಂತ ಇತ್ತು, ಬಟ್ 2023ಗೆ 100 ವರ್ಡ್ಸ್ಗಳಿಗೆ ಮೀರದಂತೆ ಅಂತ ಹೇಳಿದರೆ 100 ವರ್ಡ್ಸ್ ಒಳಗಡೆನೇ ಬರೀಬೇಕು. 2018ಗೆ ಅಂತ ಹೇಳಿದ್ರೆ ನಾವು 120 ವರ್ಡ್ಗಂತ ಇತ್ತು. ಪ್ರಿಸೈಸ್ ರೈಟಿಂಗು ಕೂಡ ಈ ಥರ ಇದೆ, ಅದನ್ನು ನಾವು ಓದ್ಕೊಂಡೇ ಬರೀಬೇಕು. ಸೊ ಈ ಒಂದು ಕ್ವಶನ್ಸು ಕೂಡ ನೀವು ಸಾಲ್ವ್ ಮಾಡೋದಿದ್ರೆ ಮಾಡಿ ನೋಡಿ, ಇಲ್ಲಿ ಕ್ವಶನ್ಸ್ ಹಾಕಿದ್ದೀನಿ, ಆರಾಮಾಗಿ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಅಥವಾ ನೀವು ಪಾಸ್ ಮಾಡೋ ಮುಖಾಂತರ ಈ ಒಂದು ಕ್ವಶನ್ಸ್ನ ಓದ್ಕೊಳ್ಳಿ, ಓದ್ಕೊಂಡು ಪ್ರಿಸೈಸ್ ರೈಟಿಂಗ್ ಮಾಡಿ.
ಅಥವಾ ಇವೆಲ್ಲ PDFಗಳು ನನ್ನ ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಜಾಯಿನ್ ಆಗಿ. ಸೊ ಪಾಸ್ ಮಾಡೋ ಮುಖಾಂತರ ನೀವು ಈ ಪ್ರಿಸೈಸ್ ರೈಟಿಂಗು ಕೂಡ ಬಿಡಿಸ್ಬೋದು ಫ್ರೆಂಡ್ಸ್. ನೋಡಿ, ತುಂಬಾ ದೊಡ್ಡದಿದೆ ಇದು, 120 ವರ್ಡ್ ಅಲ್ವಾ ಅದು. ಸೊ ಅದಕ್ಕೋಸ್ಕರ ತುಂಬಾ ದೊಡ್ಡದಿದೆ. ಸೊ ನೆಕ್ಸ್ಟ್ ಕ್ವಶನ್ಸ್ ಬಂದು ಅದೇ ಇಲ್ಲಿ ಇಂಗ್ಲೀಷ್ ಟು ಕನ್ನಡಕ್ಕೆ ಭಾಷಾಂತರ ಮಾಡೋದು, ಟ್ರಾನ್ಸ್ಲೇಟ್ ಮಾಡೋದಿದೆ ಫೋರ್ತ್ ಒನ್ ಕ್ವಶನ್ಸು. ಸೊ ನೀವು ಇದನ್ನು ಕೂಡ ನೀವು ಕ್ವಶನ್ಸ್ನ ನೋಡಿಕೊಂಡು ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ. ಕ್ವಶನ್ಸು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದರೆ ಯಾವ ಪೇಪರ್ ಬಿಡಿಸಿದ್ರೇನು ನಮ್ಗೆ ಆ ಒಂದು ಪ್ಯಾಟ್ರನ್ ಸಿಕ್ಕಿದ್ರೆ ಸಾಕಲ್ವಾ. ಸೊ ಈ ಒಂದು ಕ್ವಶನ್ಸ್ ಬಿಡಿಸಿದ್ರೆ ನಿಮಗೂ ಕೂಡ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಸೊ ನೆಕ್ಸ್ಟು ಸೆಕ್ಷನ್ ಬಿ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಲೆಟರ್ ರೈಟಿಂಗು. ಲೆಟರ್ ರೈಟಿಂಗ್ ಗೊತ್ತಿದೆ ನಿಮಗೆ. ಲೆಟರ್ ರೈಟಿಂಗಲ್ಲಿ ನೋಡಿ ಇಲ್ಲಿ ಚಾಯ್ಸ್ ಕೊಟ್ಟಿದ್ದಾರೆ, ಬಟ್ ನಮ್ಮ 2023ಲಿ ಈಗಿರೋ ಪ್ಯಾಟ್ರನಲ್ಲಿ ಚಾಯ್ಸ್ ಬರ್ತಾಯಿಲ್ಲ. ಡೈರೆಕ್ಟ್ ಒಂದೇ ಕೇಳ್ತಾರೆ, ಒಂದೇ ಕೊಡಬೇಕು. ಸೊ ಅವರು ಹೆಸರು, ಸ್ಥಳ ಮತ್ತು ವಿಳಾಸ ಎಲ್ಲ ಏನೇನು ಹಾಕಬೇಕು ಅಂತಲೂ ಅವರೇ ಕೊಡ್ತಾರೆ. Don't worry friends. So ಇಲ್ಲಿ ಚಾಯ್ಸ್ ಕೊಡ್ತಿದ್ದಾರೆ, ಯಾವುದಾದ್ರೂ ಒಂದ್ರ ಮೇಲೆ ನೀವು ಬರೀಬೇಕು. ಸೊ ಅಲ್ಲಿ ನಾವು ಕ್ವಶನ್ಸ್ ಆದರೂ ನೋಡ್ಕೋಬೋದಲ್ಲ. ನೋಡಿ ಯಾವ ರೀತಿ ಕ್ವಶನ್ಸ್ ಕೇಳ್ತಾ ಇದ್ದಾರೆ ಇಲ್ಲಿ. 4 ಕ್ವಶನ್ಸ್ನ ನೀವು ಓದ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತಗೊಂಡು ಮಡಿಕೊಳ್ಳಿ. ಲೆಟರ್ ರೈಟಿಂಗ್ ಯಾವ ರೀತಿ ಕ್ವಶನ್ಸ್ ಬರ್ಬೋದು ಅಂತ ನಿಮಗೆ ಈಸಿ ಆಗುತ್ತೆ. ನೆಕ್ಸ್ಟು ಎರಡರ ಅದೇ ಇಲ್ಲಿ ಗಾದೆ ಮಾತುಗಳನ್ನ ಈಸಿಯಾಗಿ ನಾನು ಲಾಸ್ಟು ಕ್ವಶನ್ ಪೇಪರ್ ನೋಡಿದ್ವಲ್ಲ ಅದೇ ಥರ ಇದೆ. ಮನೆಗೆದ್ದು ಮಾರುಗೆಲ್ಲು. ಸೊ ನೆಕ್ಸ್ಟು ಎತ್ತು ಏರಿಗಳಿದರೆ ಕೋಣ ನೀರಿಗಿಳಿತು. ವಾವ್, ಒಳ್ಳೆ ಗಾದೆ ಇದು. ಸೊ ನೆಕ್ಸ್ಟ್ ಒನ್ ಬರುತ್ತೆ ನಮಗೆ. ಇಲ್ಲಿ ಆಪ್ಷನ್ಸು ಕೂಡ ಇದೆ ನೋಡಿ, ನಮಗೆ ತುಂಬಾ ಆಪ್ಷನ್ಸ್ ಇದೆ, 2 ಎಕ್ಸ್ಟ್ರಾ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ಕೋಬೋದು, ದೇಶ ನೋಡು ಕೋಶ ಓದು, ಇದು ರಿಪೀಟೆಡ್ ಆಗಿದೆ ಕ್ವಶನ್ಸು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಕ್ವಶನ್ ಪೇಪರ್ನ ತೋರಿಸ್ತಾ ಇರೋದು 2-3 ವರ್ಷದ್ದು ಯಾವ್ಯಾವ ಕ್ವಶನ್ಸ್ ರಿಪೀಟೆಡ್ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೇ. ಪಾಲಿಗೆ ಬಂದದ್ದು ಪಂಚಾಮೃತ, ಇದೆಲ್ಲನೂ ಇಂಪಾರ್ಟೆಂಟ್. ಈ ಒಂದು ಕ್ವಶನ್ ಪೇಪರಲ್ಲಿ ಬಂದಿರೋದು ಬಿಟ್ಟು ನೀವು ಇನ್ನೊಂದು ಕೆಲವೊಂದಷ್ಟು 5-6 ಅಥವಾ ಒಂದು 10 ಕ್ವಶನ್ ಗಾದೆ ಮಾತುಗಳನ್ನ ಓದ್ಕೊಂಡ್ರೆ ಮುಗೀತು. ಗಾದೆ ಮಾತುಗಳ ಬಗ್ಗೆ ಮಾತಾಡೋಂಗಿಲ್ಲ, ಬರೆದು ಬಿಡ್ತಾರೆ ಈಸಿಯಾಗಿ. ಸೊ ನೆಕ್ಸ್ಟ್ ಒನ್ ಬಂದು ನುಡಿಗಟ್ಟುಗಳ ಅರ್ಥ. ನೀವು ಈಗಾಗಲೇ ನುಡಿಗಟ್ಟು ಇರುತ್ತೆ, ಅದರದ್ದು ಒಂದು ಪೇಜಲ್ಲೇ ಆನ್ಸರ್ ಮಾಡಬೇಕು. 3 ಮಾರ್ಕ್ಸ್ ಒಂದಕ್ಕೆ 2 ಕ್ವಶನ್ಸ್ ಇರುತ್ತೆ. ಈಗಾಗಲೇ ಲಾಸ್ಟು ನಾನು ಪೇಪರಲ್ಲೇ ನೋಡಿದ್ದೀನಿ. ಜಸ್ಟ್ ನಾನು ಈ 2 ರೆಫರೆನ್ಸ್ಗೋಸ್ಕರ ನೋಡೋಣ, ಕ್ವಶನ್ಸ್ಗೋಸ್ಕರ ನೋಡೋಣ, ಓಕೆನಾ ಫ್ರೆಂಡ್ಸ್. ಮತ್ತು ಕಾಲಿಗೆ ಬುದ್ಧಿ ಹೇಳು ನೋಡಿ, 2018ಲ್ಲೇ ಬಂದಿದ್ದು, 2023ಲೂ ಕೂಡ ಅದೇ ಕ್ವಶನ್ಸ್ ಬಂದಿದೆ. ನುಡಿಗಟ್ಟಿದ್ದು ಅರ್ಥ. ದಯವಿಟ್ಟು ನಾನು ಅದಕ್ಕೇ 3 ವರ್ಷದ ಕ್ವಶನ್ ಪೇಪರ್ ತೋರಿಸ್ತಾರೆ ನಿಮಗೆ. ಯಾವುದು ಯಾವುದು ಸೇಮ್ ಪ್ಯಾಟ್ರನ್ನೇ ಬಂದಿದೆ, ಸೇಮ್ ಕ್ವಶನ್ಸೇ ಬಂದಿದೆ. ಸೊ ಈಗಾಗಲೇ 2 ಕ್ವಶನ್ಸ್ ರಿಪೀಟೆಡ್ ಆಗಿತ್ತು, ಓಕೆನಾ. ಸೊ ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಉಪಯುಕ್ತ ಆಗಿದ್ದರೆ ಸ್ಪರ್ಧಾ ಮಿತ್ರರೇ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಎಕ್ಸಾಮ್ ಬಗ್ಗೆನೂ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಪ್ರತಿಯೊಂದು ಲೇಟೆಸ್ಟ್ ಮಾಹಿತಿಗಳ ಬಗ್ಗೆ ಅಪ್ಡೇಟ್ ಬರ್ತಾನೆ ಇರುತ್ತೆ.
ಸೊ ನೆಕ್ಸ್ಟು ಒಂದೊಂದು ವಾಕ್ಯಗಳಲ್ಲಿ ನೋಡಿ, ನಾನು ಹೇಳಿದ್ನಲ್ಲ ಬೇರೆ ಕವಿಗಳದ್ದು ಕಾವ್ಯ ಕೇಳ್ಬೋದು. ರನ್ನನ ಎರಡು ಕಾವ್ಯ, ಅಕ್ಕ ಮಹಾದೇವಿಯ ಅಂಕಿತನಾಮ. ನೋಡಿ, ಸೇಮ್ ಕ್ವಶನ್ಸ್ ರಿಪೀಟೆಡ್ ಆಗಿದೆ, ಸೇಮ್ ಕ್ವಶನ್ಸ್ ರಿಪೀಟೆಡ್ ಆಗಿದೆ. ದಾರಾ ಬೇಂದ್ರೆಯವರ ಎಲ್ಲ same to same question ಬಂದಿದೆಯಲ್ಲ ಗುರು. ಕವಿ ಚಕ್ರವರ್ತಿಗಳು ಯಾರು ನೋಡಿದ್ರ? ಇಷ್ಟೇ ಒನ್ ವರ್ಡ್ ಆನ್ಸರ್ಸ್ ಕನ್ನಡದ ಬಗ್ಗೆ ತುಂಬಾ ಇಲ್ಲಿ ನೀವು 4 ಮಾರ್ಕ್ಸ್ಗೆ ತಿಳ್ಕೊಳ್ಳೇಬೇಕಾಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ತತ್ಸಮ ತದ್ಭವ. ತತ್ಸಮ ತದ್ಭವಗಳು ಯಾವುದ್ಯಾವ್ದು ಕ್ವಶನ್ಸ್ ಇದೆ ಅಂತ ನೀವು ಇಲ್ಲಿ ನೋಡಿ. ಋಷಿ, ಕಾವ್ಯ, ಅಮೃತ, ಪರ್ವ, ಚೋತ್ಸ ಅಂತ ಇದೆ. ಸೊ ಅದಾದಮೇಲೆ ಯೋಗಿ, ರಗಟ, ದಿಶಾ, ಮಹಾಸತಿ, ಶರ್ಕರ, 4 ಎಕ್ಸ್ಟ್ರಾ ಕೂಡ ಕೊಟ್ಟಿದ್ದಾರೆ. ಸೊ ಎಕ್ಸಾಂಪಲ್ಸ್ ವೈಸ್ ಅಂದರೆ ಜಾಸ್ತಿ ಇಲ್ಲಿ ಎಕ್ಸ್ಟ್ರಾ ಕ್ವಶನ್ಸ್ಗಳು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಒನ್ ಬಂದು ನಮಗೆ ಐದನ್ನು ಬಿಡಿಸಿ ಬರೀರಿ. ಐದನ್ನು ಬಿಡಿಸಿ ಬರೆಯೋದಕ್ಕೆ ಇಲ್ಲಿ 7ರಿಂದ 8 ಚಾಯ್ಸಸ್ ಕೊಟ್ಟಿದ್ದಾರೆ, ತುಂಬಾ ಚಾಯ್ಸಸ್ ಕೊಟ್ಟಿದ್ದಾರೆ. ಸದಾಚಾರ, ವೃಕೋದರ, ತಣ್ಣೀರು, ವಿದ್ಯುಲ್ಲತ, ವಿದ್ಯುತ್ ಪ್ಲಸ್ ಲತಾ, ಜಿನಾಲಯ, ಜಿನ್ ಪ್ಲಸ್ ಆಲಯ, ಮೇಲ್ವಾತು, ಅಂಗೈ, ಹೊಸಗನ್ನಡ, ತಲೆನೋವು, ಕಡೆಗಣ್ಣು, ಇವೆಲ್ಲ ಕ್ವಶನ್ಸ್ ಮಾತ್ರ ನೋಡಿಕೊಂಡು ಬಿಡಿಸ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ರಿಪೀಟ್ ಆದರೂ ಆಗ್ಬೋದು, ರಿಪೀಟ್ ಆಗದೇ ಇರ್ಬೋದು. ಸೊ ಬಿಡಿಸಿ ಬರೀರಿ ನೋಡ್ದು. ಈಗ ಸಮಾನಾರ್ಥಕ ಪದ, ಸಮಾನಾರ್ಥಕ ಪದ ಯಾವುದ್ಯಾವ್ದು ಕ್ವಶನ್ಸ್ ಬಂದಿತ್ತು ಅಂತ ನೀವು ಇಲ್ಲಿ ನೋಡ್ಕೊಳ್ಳಿ. ತಿಮಿರಾರಿ, ಕಸವರ, ಭುವನ, ಅನುಜ, ಉರಗ, ಮನಸಿಜ, ಅರ್ಜಿಸು, ಟಾವು, ಭೃಂಗ, ನುಕಾಯ, ಸಾರಿ ನಿಕಾಯ. ನೆಕ್ಸ್ಟು ವಿರುದ್ಧಾರ್ಥಕ ಪದ. ಸೇಮ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಇದೆ 2000ರಲ್ಲಿ, ಬಟ್ ಚಾಯ್ಸ್ಗಳು ಕೊಟ್ಟಿದ್ದಾರೆ ಅಷ್ಟೇ, ಚಾಯ್ಸ್ಗಳು ಕೊಟ್ಟಿದ್ದಾರೆ. ಈಗ 2023ಯಿಂದ ನಮಗೆ ಯಾವುದೇ ಚಾಯ್ಸ್ ಬರಲ್ಲ, ಮೈಂಡಲ್ಲಿ ಇಟ್ಕೊಳ್ಳಿ, ಮೈಂಡಲ್ಲಿ ಇಟ್ಕೊಳ್ಳಿ. ನಮಗೆ 2023 ಮತ್ತೆ ರಿಟರ್ನ್ ಹೋಗಿ ನೋಡಿ, ಚಾಯ್ಸ್ ಬರೋದಿಲ್ಲ ನಮಗೆ, ಚಾಯ್ಸ್ ಬರಲ್ಲ, no choices, only direct questions ಇರುತ್ತೆ, ಡೈರೆಕ್ಟ್ ಆನ್ಸರ್ ಮಾಡಬೇಕು. ಓಕೆನಾ ಫ್ರೆಂಡ್ಸ್? ಸೊ ವಿರುದ್ಧಾರ್ಥಕ ಪದ ದಯೆ, ನಂಬಿಕೆ, ಸ್ವಾರ್ಥ, ಸ್ವಾರ್ಥ ನಿಸ್ವಾರ್ಥ, ಆಗಮನ, ಆಗಮನ ಅಂದರೆ ಬರೋದು, ನಿರ್ಗಮನ, ಸ್ವೀಕರಿಸು, ಆಯಾತ, ಸಾಕಾರ, ಪ್ರಾಚೀನ, ಇಕಿನ್, ಇದೇನೋ ಕ್ವಶನ್ ಹೆಸರೇ ತಪ್ಪಾಗಿದೆ, ಸಜ್ಜನ. ಸೊ ಇದು 2018 ಕ್ವಶನ್ಸ್ ಪೇಪರ್ ಆಗಿತ್ತು. ನಾನು ನಿಮಗೆ 2018 ಮತ್ತು 2017 ಕ್ವಶನ್ ಪೇಪರ್ನ ತೋರಿಸ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಯಾವ ರೀತಿ ಕ್ವಶನ್ಸ್ ಬಂದಿದೆ, ಯಾವ್ಯಾವ ಕ್ವಶನ್ಸ್ ರಿಪೀಟೆಡ್ ಆಗಿದೆ, ರಿಪೀಟೆಡ್ ಆಗಿರೋ ಕ್ವಶನ್ಸ್ ಯಾವುದೇದಿದೆ ಅಂತ ನೋಡ್ಕೊಳ್ಳೋ ಉದ್ದೇಶದಿಂದ ಮಾತ್ರ ಫ್ರೆಂಡ್ಸ್. ಸೇಮ್ ಕ್ವಶನ್ ಪೇಪರ್ ಪ್ಯಾಟರ್ನೇ ಇರುತ್ತೆ, ಅದು ಕೂಡ ಮೈಂಡಲ್ಲಿ ತಿಳ್ಕೊಳ್ಳಿ. ನಾವು 2023 ಪ್ಯಾಟರ್ನಲ್ಲೇ ನಮಗೆ ಮೇಯ್ನು. ಸೊ ಈಗ 2017 ಕೂಡ ನಾವು ನೋಡ್ಕೊಂಡು ಹೋಗ್ಬಿಡೋಣ. ಸೊ ನಾವಿಲ್ಲಿ 2017ರಲ್ಲಿ KPSC ಅವ್ರು ನಡೆಸಿರುವಂಥ ಒಂದು ಕ್ವಶನ್ ಪೇಪರ್ನ ನೋಡ್ತಾ ಇರ್ಬೋದು.
ಮಗ ಹಂಗಂತಿದ್ದ. ನಾನು ಹೋಗಲ್ಲ, ಭಾನುವಾರ ಕಾಂತಿ ಕೈಲಿ ಕೊಟ್ಬಿಡೋದು.
ಗಾದೆ ಮಾತುಗಳು ಫಸ್ಟ್ ಕೊಟ್ಟಿದ್ದಾರೆ ಇಲ್ಲಿ. ಆ ಹುಟ್ಟುಗುಣ ಸುಟ್ಟರೂ ಹೋಗೋದು. ಈ ಒಂದು ಕ್ವಶನ್ ಪೇಪರ್ನ ನಾನು ಜಸ್ಟ್ ಸ್ಲೈಡ್ ಮಾಡ್ತೀನಿ, ನೀವು ಕ್ವಶನ್ಸ್ ಮಾತ್ರ ನೋಡ್ಕೊಂಡೋಗಿ. 2023ನ ಮತ್ತೆ ನೀವು ಇನ್ನೊಮ್ಮೆ ವೀಡಿಯೋ ಸ್ಟಾರ್ಟಿಂಗಿಂದ ನೋಡ್ಕೊಳ್ಳಿ ಫ್ರೆಂಡ್ಸ್.
ನೋಡ್ರು ಅವ್ನು ಎಲ್ಲೋಯ್ತಾನೆ, ನಾನು ನೋಡ್ಕೊಬತ್ತೀನ?
ಸೊ ಜಸ್ಟ್ ಕ್ವಶನ್ಸ್ ಮಾತ್ರ ನೋಡ್ಕೊಂಡೋಗಿ.
ಹೋದ್ರೂ ನಾನು ಯಾರು ನೋಡಕ್ ಹೋಯ್ತೀನಿ? ಹುಡುಗರು ನೋಡ್ತೀನಿ, ಮನೆಗೆ ಬಂದ್ಬಿಡ್ತೀನಿ ನಾನು.
ಬೊಗಳು ನಾವು ಕಚ್ಚಲ್ಲ. ನೆಕ್ಸ್ಟು ಕಾಗುಣಿತ ಅಕ್ಷರ.
ಯಾಕಮ್ಮ ಹೋಗಲ್ಲ.
ಈ ಕ್ವಶನ್ಸ್ ಏನು ನಮ್ಗೆ ಬೇಡ, ಯಾಕಂದರೆ 2017ದು ಬೇರೆ ಪ್ಯಾಟರ್ನ್ ಇದೆ.
ನಮ್ಮ ಯಜಮಾನ ಭಾನುವಾರ ಹೋಗಿ ನೀರು ಕಾಣಿಕೆ ಕೊಟ್ಬಿಡಿ,
ನಮ್ಗೆ ಬೇಕಾಗಿರೋ ಪ್ಯಾಟರ್ನ್ ಮಾತ್ರ ನೋಡೋಣ. ನೆಕ್ಸ್ಟ್ ವಿರುದ್ಧಾರ್ಥಕ ಪದಗಳನ್ನ ನೋಡ್ಕೊಳ್ಳಿ.
ಹೋಗಿ ಹೋಗಪ್ಪ, ಹೋಗಿ ಗೌರ್ಮೆಂಟ್ ದೇವಸ್ಥಾನಕ್ಕೆ ಏನಾದ್ರು ಊಟ ಅಲ್ವಾ, ಹಂಗೆ ಕೊಟ್ಬಿಟ್ಟಾದ್ರು ಬಂದ್ಬಿಡ್ರಿ ಅಂತ.
ಇವುಗಳಿಗೆಲ್ಲ ವಿರುದ್ಧಾರ್ಥಕ ಪದ ತಿಳ್ಕೊಳ್ಳಿ. ನೆಕ್ಸ್ಟು ಒಂದನ್ನು ಕುರಿತು ಅದೇ ಪ್ರಬಂಧ
ಏನೋ ಗೌರಣ್ಣ ಮಂಗಳಾರತಿ ಗೊತ್ತಾಯ್ತದೆ ಅನ್ಸುತ್ತೆ.
ಯಾವುದ್ಯಾವ್ದಿದೆ ಮೂರರ ಬಗ್ಗೆನೂ ತಿಳ್ಕೊಳ್ಳಿ. ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಅನನ್ಯತೆ, ಯಾವುದಾದ್ರೂ ಒಂದು ಪ್ರಬಂಧ ಮಾತ್ರ ಯಾವ ಕೇಳ್ತಾರೆ ಅಂತ ಹೇಳೋದಕ್ಕಾಗಲ್ಲ.
ನೀವು ಕಾಣಿಕೆ ಗೊತ್ತಾಯ್ತದಪ್ಪ, ಬೈಲಾರಲ್ಲ. ಹ್ಞೂ,
ಬಿಡಿಸಿ ಬರೆಯೋದು ನೋಡಿ, ಇಲ್ಲಿ ಉದಾಹರಣೆ ಪ್ರಮೇತ ಕೊಟ್ಟಿದ್ದಾರೆ. ಅಂಗಾಲು ಕಾಲಿನ ಪ್ಲಸ್ ಅಡಿ.
ಅದೇ ಹೇಳ್ರೆ ಗೊತ್ತಾಯ್ತದಲ್ಲಪ್ಪ. ಹ್ಞೂ,
ನೋಡಿ, ಕೆಂದಾವರೆ ಆವಾಗಲೂ ಕೊಟ್ಟಿದ್ದಾರೆ.
1 ಕೆಜಿ ಮಟನ್ ತಗೊಂಡಿದ್ದೀವಿ.
ಮೂರನೇ ಒಂದಷ್ಟು ಭಾಗಕ್ಕೆ ಸಂಕ್ಷೇಪಿಸಿ,
ನಮ್ಮ ಯಜಮಾನ ಹೇಳ್ಬಿಟ್ಟವ್ರೆ, ಭಾನುವಾರ ತಿಂತೀನಿ ಅಂತ ಅಂದೆ.
ಅದೇ ಪ್ರಿಸೈಸ್ ರೈಟಿಂಗು ಆವಾಗ ಆ ಥರ ಕರೀತಿದ್ರು 2017ರಲ್ಲಿ.
ಕೊಡು 1 ಕೆಜಿ ಅಂತ ಹೇಳ್ಬಿಟ್ಟವ್ರೆ ನಮ್ಮ ಯಜಮಾನ.
ಸೊ ಇದು ಐದರ ನುಡಿಗಟ್ಟರ ಅರ್ಥ ಬರೀರಿ.
ನಾನೇನು ಭಾನುವಾರ ತಿಂತಾನೋ ಏನು ಕೇಳಲೇ ಇಲ್ಲ
ಅದೇ ನುಡಿಗಟ್ಟು ಸೇಮ್ ಇಲ್ಲೂ ಕೂಡ ನೀವು ಕ್ವಶನ್ಸ್, ಈ ಒಂದು ಕ್ವಶನ್ಸ್ ನೋಡ್ಕೋಬೋದು.
ಕೋಳಿನ.
ಬಾಯ್ ಬಿಡು, ಕೈ ಮಾಡು, ನಾಯಿ ಪಾಡು, ಕೈ ಜಾರು.
ಅದು ಅದಕ್ಕೆ ಸರಿ,
ಸೊ ಪತ್ರ ಕೂಡ ಇಲ್ಲೂ ಕೂಡ ಪತ್ರ 15 ಮಾರ್ಕ್ಸ್ಗಿದೆ.
ಸಾರು ಅನ್ನ ಎಲ್ಲ ಮಾಡಿಟ್ಟು ತಗೊಬಂದು ನೀಟಾಗಿ ತೊಳೆದು ಇಕ್ತೀನಿ.
ಮಾರ್ಕ್ಸ್ ಬೇಡ ನಮಗೆ, ಯಾವ ರೀತಿ ಕ್ವಶನ್ಸ್ ಬಂದಿದೆ, ಯಂತ್ರ ಮೇಲೆ ಕ್ವಶನ್ಸ್ ಬಂದಿದೆ ಅಷ್ಟು ಮಾತ್ರ ನೋಡ್ಕೊಳ್ಳೋಣ.
ಅದು ಮಟನ್ ಮಟನ್
ಪ್ಯಾಟರ್ನ್ ಚೇಂಜ್ ಇರುತ್ತೆ. 2023 ಪ್ಯಾಟರ್ನ್ ಮಾತ್ರ ನಾವು ಸ್ಟಿಕ್ ಆನ್ ಆಗಬೇಕು, ಓಕೆನಾ. ಗದ್ಯ ಭಾಗ ಪ್ಯಾಸೇಜ್ ಕೂಡ ಕೊಟ್ಟಿದ್ದಾರೆ.
ಹಾಂ, ಮಟನ್
ಅದಾದಮೇಲೆ ಇಲ್ಲಿ ಅದೇ ಇಂಗ್ಲೀಷ್ ಟು ಕನ್ನಡಕ್ಕೆ ಟ್ರಾನ್ಸ್ಲೇಟ್, ಇಲ್ಲಿ ನೀವು ಪಾಸ್ ಮಾಡಿದ್ದೀನಿ.
ಏ ತಿನ್ನೋರು ಏನು ಹೇಳ್ಬಿಟ್ಟವ್ರೆ ನಮ್ಮ ಯಜಮಾನ.
ಸೊ ನೀವು ಈಸಿಯಾಗಿ ನೋಡಿಕೊಂಡು ಇದನ್ನು ಕೂಡ ಟ್ರಾನ್ಸ್ಲೇಟ್ ಮಾಡಿ.
ಹ್ಞೂ, ಆಯ್ತು.
ನಮ್ಮ ಕ್ವಶನ್ಸ್ ಯಾವುದಾದ್ರೆ ಏನು ಗುರು, ಸೇಮ್ ಪ್ಯಾಟರ್ನ್ ಇದೆಯಲ್ಲ, ಆನ್ಸರ್ ಮಾಡ್ಕೊಳ್ಳೋಣ.
ಅವ್ರ ಮಗಳು ಎಲ್ಲ ಇಕ್ಕೊಂತಾಳೇನೋ.
ಸೊ ಇದಿಷ್ಟು 2017-18 ನಿಮಗೆ ಜಸ್ಟ್ ಪ್ರಿಫರೆನ್ಸ್ಗೋಸ್ಕರ ಹಿಂದಿನ ವರ್ಷದ ಕ್ವಶನ್ ಪೇಪರ್ ಯಾವ ರೀತಿ ಇತ್ತು ಅಂತ ಆ ಒಂದು ಕ್ವಶನ್ಸ್ಗಳು ರಿಪೀಟೆಡ್ ಆಗಿದೆಯಾ ಅಂತ ನೋಡ್ಕೊಳ್ಳೋದಕ್ಕೆ ಮಾತ್ರ.
ಎಲ್ಲ
ನಾವು ಮೇಯ್ನಾಗಿ ನೋಡಬೇಕಾಗಿರೋದು 2023 ಇತ್ತಲ್ಲ. ಸೊ ಈ ಒಂದು ಕ್ವಶನ್ ಪೇಪರ್ ಇಲ್ಲಿದೆಯಲ್ಲ, ನಿಮಗೆ ಈಗಾಗಲೇ ತೋರಿಸಿದ್ನಲ್ಲ, ತುಂಬಾ ಕ್ವಶನ್ ಪೇಪರ್ಸು.
ಅವಳು
ಈ ಒಂದು ಪೇಪರ್ನ ನೀವು ಮೇಯ್ನಾಗಿ ನೋಡಬೇಕು ಫ್ರೆಂಡ್ಸ್.
ಕಿಕ್ಕಿ ಎಲ್ಲ ಕಿಕ್ಕಿ ಎಲ್ಲ ತಿಂದ್ಬಿಟ್ರು
ಸೊ ಈ ಒಂದು ವಿಡಿಯೋ ನಿಮಗೆ ತುಂಬಾ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಯಾರಿಗೆಲ್ಲ ಉಪಯುಕ್ತ ಆಗಿದೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.